ನಮಸ್ಕಾರ ವೀಕ್ಷಕರೇ, ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಮತ್ತು ಕೆಟ್ಟ ನೆನಪುಗಳಿರುತ್ತೆ ಜೀವನದಲ್ಲಿ. ಒಳ್ಳೆಯ ನೆನಪನ್ನು ನಾವು ಜಾಸ್ತಿಯಾಗಿ ಯಾವಾಗಲೂ ಕೂಡ ನಮಗೆ ಸಂತೋಷವಾಗಿದ್ದಾಗ ನೆನೆಸ್ಕೋತೀವಿ. ಕೆಟ್ಟ ನೆನಪುಗಳು ನಮ್ಗೆ ಯಾವಾಗಲೂ ಕೂಡ ಅವಾಗವಾಗ ಬರ್ತಾ ಇರುತ್ತೆ. ಅಂತಹ ಕೆಟ್ಟ ನೆನಪುಗಳಲ್ಲಿ ಕೆಲವು ಭಯಾನಕವಾಗಿರ್ತಕ್ಕಂಥ ನೆನಪು, ಅಯ್ಯೋ ಅದನ್ನು ನಾವು ನೆನೆಸ್ಕೊಳ್ಳೇಬಾರ್ದು ಅಂತಕ್ಕಂಥ ನೆನಪುಗಳು ಸಾಕಷ್ಟು ಇರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಕೆಲವು ಭಯಾನಕವಾಗಿರ್ತಕ್ಕಂಥ ನೆನಪುಗಳು ತುಂಬ ಬರುತ್ತೆ ಕೆಲವು ಟೈಮಲ್ಲಿ. ಹೆಂಗಿರುತ್ತೆ ಅಂದರೆ, ಕೆಲವು ಸಂದರ್ಭದಲ್ಲಿ ನಮ್ಮ ಏನು ಜನಗಳು, ನಮ್ಮ ಪ್ರೀತಿಯ ಜನಗಳು ಏನು ಬಂದಿರ್ತಾರೆ, ಅವರ ಒಂದು ಸಮಸ್ಯೆಗಳನ್ನ ನೋಡಿದಾಗ ಹಿಂದಿನ ಒಂದಷ್ಟು ನೆನಪುಗಳು ನಮಗೆ ಬರುತ್ತೆ. ಅದರಲ್ಲಿ ಕೆಲವು ನೆನಪುಗಳು ಏನಪ್ಪ ಅಂತ ಹೇಳಿದ್ರೆ, ಪ್ರೇತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಬ್ಲ್ಯಾಕ್ ಮ್ಯಾಜಿಕ್, ವಾಮಾಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೆನಪುಗಳು. ನಾವು ಹೀಗೆ ಕೆಲವು ಜಾಗಗಳಿಗೆ ಹೋದಾಗ ಅಲ್ಲಿ ಒಂದು ಕಡೆ ನಮಗೆ ಕಾಣಿಸ್ಕೊಳ್ಳುವಂಥ ಆ ಆತ್ಮಗಳಿದೆಯಲ್ಲ, ಮತ್ತು ಅದರ ರೋದನೆ ಇದೆಯಲ್ಲ, ಅದು ನಮ್ಮಲ್ಲಿ ನಮ್ಮ ಕಿವಿಗೆ ಒಂದು ಸಲ ಕೇಳಿದಾಗ ಅದು ಯಾವಾಗಲೂ ಕೂಡ ಅವಾಗವಾಗ ನಾವು ನೆನೆಸ್ಕೊಂಡಾಗೆಲ್ಲ ಅದು ನಮಗೆ ವಾಪಸ್ಸು ರಿಪೀಟ್ ಹೊಡಿತಾ ಇರುತ್ತೆ. ಆ ಅಳುವಂಥ ಶಬ್ದ ಇರ್ಬೋದು, ಅವ್ರು ಮಾತಾಡುವಂಥ ರೀತಿ ಇರ್ಬೋದು, ಇವೆಲ್ಲವೂ ಕೂಡ ಒಂದಷ್ಟು ಸಂಕಟವನ್ನು, ಹಿಂಸೆಯನ್ನು ಕೊಡುತ್ತೆ. ಮೊನ್ನೆ ಒಂದು ಹಾಗೆ ಅಂಥದ್ದೇ ಒಂದು ಕೇಸು, ಒಂದು ಹುಡುಗಿ ಪಾಪ, ಒಂದು ಇಪ್ಪತ್ತೊಂದು ವರ್ಷದ ಒಂದು ಹುಡುಗಿ, ಬಹಳ ಹೊಟ್ಟೆ ನೋವು ಅವಳಿಗೆ. ಯಾವಾಗ ಹೊಟ್ಟೆ ನೋವು ಅಂದರೆ ಒಂದು ತಿಂಗಳು ಎರಡು ತಿಂಗಳಲ್ಲ, ವರ್ಷಗಟ್ಟಲೆ ಹೊಟ್ಟೆ ನೋವು ಅವಳಿಗೆ. ಹೆಂಗೆ ಹೊಟ್ಟೆ ನೋವು ಬರುತ್ತೆ ಅಂದರೆ ತುಂಬ ಜಾಸ್ತಿ ಏನು ಬರಲ್ಲ, ಸಣ್ಣದಾಗಿರುತ್ತೆ, ಮತ್ತು ಅದು ಹಾಗೆ ಮಾಯ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ. ಒಂದು ಹುಡುಗನ್ನ ಪ್ರೀತಿ ಪ್ರೀತಿ ಮಾಡ್ತಾ ಇದ್ದಾಳೆ. ಆ ಹುಡುಗನ ಜೊತೆ ಹೋಗಿ ಒಂದಷ್ಟು ಸಂತೋಷವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಆ ಹೊಟ್ಟೆ ನೋವು ತುಂಬ ಜಾಸ್ತಿಯಾಗಿ ವಾಪಸ್ ಮನೆಗೆ ಓಡಿ ಬಂದುಬಿಡ್ತಾಳೆ. ತಂದೆ ಜೊತೆ ಪ್ರೀತಿಯಾಗಿ ಮಾತಾಡ್ತಾ ಇರ್ತಾಳೆ. ಆ ಟೈಮಲ್ಲಿ ಎರಡು ನಿಮಿಷ ಕೂಡ ಮಾತಾಡೋಕ್ಕಾಗಲ್ಲ ಅವಳ ಕೈಲಿ. ಈ ರೀತಿಯಲ್ಲಿ ಆ ಹುಡುಗಿ ಕಷ್ಟಪಡ್ತಾ ಇರೋದನ್ನು ನಾವು ಪ್ರಶ್ನೆ ಮುಖಾಂತರ ಅವ್ರು ಹೇಳಿದಾಗ, ಏನು ಸಮಸ್ಯೆ ಗುರುಗಳೇ ಅಂತ ಕೇಳಿದಾಗ, ನಾವು ಅದನ್ನು ನೋಡಿದಾಗ ನಮಗೆ ಇದೇ ಥರದ್ದು ಒಂದು ಹಳೆಯ ಕೇಸಲ್ಲಿ ಈ ರೀತಿ ಒಂದು ಸಮಸ್ಯೆ ಇತ್ತು. ಅದನ್ನು ಅದರಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು ಮೋಹಿನಿ ಕಾಟ ತುಂಬ ಅತಿಯಾಗಿ ಕಾಡಿಸ್ತಾ ಇರ್ತಕ್ಕಂಥದ್ದು. ಆ ಮೋಹಿನಿಯನ್ನು ಹೊರಗಡೆ ತೆಗೆದು ಬಂಧನ ಮಾಡಿದ್ಮೇಲೆ ಅವರಿಗೆ ಅದನ್ನು ಕಡಿಮೆ ಆಗುವಂಥದ್ದು, ಅಂಥದ್ದು ಒಂದು ಒಂದು ಸನ್ನಿವೇಶ ನಮಗೆ ಕಾಣಿಸ್ತು. ಅದೇ ಥರ ಈ ಒಂದು ಹುಡುಗಿಗೆ ಇರುವಂಥ ಆ ಒಂದು ಹೊಟ್ಟೆಯಲ್ಲಿರ್ತಕ್ಕಂಥ ನೋವಿಗೆ ಪ್ರೇತಾತ್ಮಗಳು ಬಹಳವಾಗಿ ಆ ಹುಡುಗಿಯನ್ನು ಕಾಡಿಸ್ತಾ ಇತ್ತು. ಅಂಥೇಳಿದರೆ ಇವರು ಇಂಥ ಮೆಡಿಕಲ್ಗೆ ಹೋಗಿಲ್ಲ ಅಂತಿಲ್ಲ, ಎಲ್ಲ ಥರ ಆಯುರ್ವೇದಿಕ್ಕಿಂದ ಹಿಡಿದು ಎಲ್ಲ ಕಡೆಯೂ ಹೋಗಿದ್ದಾರೆ, ಎಲ್ಲ ಸ್ಕ್ಯಾನ್ಗಳನ್ನು ಮಾಡಿಸಿದ್ದಾರೆ. ಆದರೆ ಇದೇನು ಅಂತ ಡಾಕ್ಟ್ರಿಗೆ ಹೇಳೋಕ್ಕಾಗ್ತಾಯಿಲ್ಲ. ಅವ್ರು ಹೇಳ್ತಾರೆ ನೀವು ಸೈಕಾಲಜಿಸ್ಟ್ ಒಂದು ಸಲ ಮಾತಾಡಿ ಕನ್ಸಲ್ಟ್ ಮಾಡಿ ಅಂತ. ಅವ್ರ ಹತ್ರ ಹೋದರೆ ಅವ್ರೇನು ಒಂದಷ್ಟು ಮಾತ್ರೆಗಳನ್ನ ಕೊಡ್ತಾರೆ, ಅದು ನಿದ್ದೆ ಬರುತ್ತಷ್ಟೇ. ಆದರೆ ನಿದ್ದೆ ನಂತರ ಆ ಹೊಟ್ಟೆ ನೋವು ಮತ್ತೆ ಕಂಟಿನ್ಯೂ ಆಗುತ್ತೆ. ಈ ಥರ ಎಲ್ಲ ಸಮಸ್ಯೆಗಳು ಬಹಳವಾಗಿ ಕಾಡಿಸ್ತಾ ಇರುತ್ತೆ. ಆವಾಗ ನಾವು ಅದಕ್ಕೆ ನಮ್ಮಲ್ಲಿರುವಂತಹ ತಾಂತ್ರಿಕ ವಿದ್ಯೆ ಎಲ್ಲ ಉಪಯೋಗಿಸ್ಬಿಟ್ಟು ಅದಕ್ಕೆ ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟನ್ನು ಕೊಡೋದು. ಮತ್ತು ಅವರು ಸಂತೋಷವಾಗಿ, ಅಯ್ಯೋ ಗುರುಗಳೇ ಇಷ್ಟು ವರ್ಷದಿಂದ ಇತ್ತು, ಇವಾಗೆಲ್ಲ ನಮಗೆ ಇದರಿಂದ ರಿಲೀಫ್ ಸಿಕ್ಕಿದೆ, ನಿಮಗೆ ಕೋಟಿ ಕೋಟಿ ಧನ್ಯವಾದ ಅಂತ ಹೇಳ್ಬೇಕಾದ್ರೆ ಅದರಲ್ಲಿ ಅದರಲ್ಲಿ ಸಿಗುವಂಥ ನಮ್ಮ ತೃಪ್ತಿ ಇದೆಯಲ್ಲ, ಅದು ಬಹಳವಾಗಿ ನಮಗೆ ಆನಂದವನ್ನು ಕೊಡುತ್ತೆ. ಹಾಗಾಗಿ ಹಿಂದೆ ನಡೆದಿರ್ತಕ್ಕಂಥ, ಮುಂದೆ ನಡೆದಿರ್ತಕ್ಕಂಥ ಕೆಟ್ಟ ನೆನಪುಗಳು ಬೇಕಾದಷ್ಟು ಜೀವನದಲ್ಲಿ ಸಿಗುತ್ತೆ. ಯಾರು ಅವಮಾನ ಮಾಡಿರೋದು ಅದು ಇದು ಎಲ್ಲ ಸಿಗುತ್ತೆ ಜನಗಳಿಗೆ. ಅದು ಈ ಥರ ವಿಚಿತ್ರವಾಗಿರ್ತಕ್ಕಂಥದ್ದು ಡೈರೆಕ್ಟಾಗಿ ಲೈವ್ ಟು ಲೈವ್ ನೋಡುವಂಥದ್ದು ಆ ಥರದ್ದೆಲ್ಲ ಇರುತ್ತಲ್ಲ, ಅದು ಬಹಳ ಒಂದು ಭಯವನ್ನು ಉಂಟು ಮಾಡುತ್ತೆ. ಈ ಥರ ನಮಗೆ ಒಂದಷ್ಟು ಯಾವುದಾದ್ರು ಕೇಸ್ ಬಂದಾಗ ತುಂಬವಾಗಿ ಬಹಳವಾಗಿ ಒಂದು ತೊಂದರೆಗಳು ಆ ಒಂದು ಕೇಸ್ಗಳನ್ನ ನೆನೆಸ್ಕೊಂಡಾಗ ಕಾಣಿಸುತ್ತೆ ಅವ್ರ ಹತ್ರ. ಅದನ್ನ ಪರಿಹಾರ ಕೂಡ ಮಾಡಿಕೊಡ್ತೀವಿ. ಈ ಒಂದು ನಮ್ಮ ಆ ನೆನಪುಗಳನ್ನ ನಾವು ನೆನೆಸ್ಕೊಳ್ಳೇಬಾರ್ದು. ಬಂದಿರತಕ್ಕಂಥ ಜನಗಳಿಗೆ ಆ ನೆನಪಿಂದ ದೂರ ಇಟ್ಬಿಟ್ಟು ಏನು ಸಮಸ್ಯೆ ಇದೆ ಅವ್ರದ್ದು ಮಾತ್ರ ನೋಡಿ ಮಾಡಿಕೊಡ್ಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೀವಿ. ಆದರೆ ಅದು ಬಿಡಲ್ಲ. ಆದರೆ ಇನ್ನೂ ಒಂದು ಅದರಲ್ಲಿ ಪಾಸಿಟಿವ್ ಏನಪ್ಪ ಅಂತ ಹೇಳಿದ್ರೆ, ಅದನ್ನು ಇದನ್ನು ಕಂಪೇರ್ ಮಾಡಿ ನೋಡಿದಾಗ ಅದಕ್ಕೆ ಇದಕ್ಕೆ ಎಲ್ಲೋ ಕನೆಕ್ಟಿವಿಟಿ ಇರುತ್ತೆ. ಹಾಗಾಗಿ ಅವರ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ ಅಂತಲೂ ನಾವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಇದೊಂದು ಒಳ್ಳೆಯ ಒಂದು ಒಂದು ನಮ್ಮ ಒಂದು ಭಾವನೆಗಳು ಈ ಮೂಲಕ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಿತ್ತು. ಅದಕ್ಕೆ ಈ ಒಂದು ವಿಡಿಯೋವನ್ನು ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.